ಲೋಬೋರವರು ಪ್ರಸ್ತುತ ಅಧ್ಯಕ್ಷರು, ಉಡುಪಿ ವಾಗಿ ಸ್ವಾಗತಿಸ್ತಾ ಇದ್ದೇನೆ. ಧರ್ಮಗುರುಗಳು ಅವರಿಗೆ ಹೂವಿನಲ್ಲಿ ವಿವಿಧ ಹುದ್ದೆಗಳಲ್ಲಿ 26 ವರ್ಷ ಸೇವೆ ಸಲ್ಲಿಸಿ International Federation of Karnataka Christian Association Udupi ಮಾಡಿ, ಮಾಜಿ ಅಧ್ಯಕ್ಷರು, ಕಥೋಲಿಕ್ ಸಭಾ ಕಲ್ಮಾಡಿ ಘಟಕ, ಮಾಜಿ ಅಧ್ಯಕ್ಷ ನಿರ್ದೇಶಕರು, Udupi Catholic Credit Cooperative Society 4 ವರ್ಷಗಳ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಿಂದೂಸ್ತಾನ್ ಲಿವರ್ ಲಿಮಿಟೆಡ್.
2024-25ನೇ ಸಾಲಿನ 28ನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಸನ್ಮಾನ್ಯ ಐವನ್ ಡಿಸೋಜ ಇದೀಗ ಚಾಲನೆ. ಸನ್ಮಾನ್ಯ ಐವನ್ ಡಿಸೋಜ ವಿನಂತಿ ಇದೆ. ನಮ್ಮ ವರ್ಷ ಸಾಂತ್ವನ ಪ್ರಶಸ್ತಿ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಕಾರ್ಯನಿರ್ವಹಣಾಧಿಕಾರಿಗೆ ತಾವು ಹಸ್ತಾಂತರಿಸಲು ವಿನಂತಿ. ಮೂಲಕವಾಗಿ ಇದು ಒಂದಲ್ಲ ಎರಡಲ್ಲ, ಸತತ ಮೂರನೇ ಬಾರಿ.
94 ಲಕ್ಷ ರೂಪಾಯಿ ಲಾಭವನ್ನು ಗಳಿಸಿದೆ. ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಮುಖ್ಯ ನೋಡುವುದು ಏನು ಅಂದರೆ, ಎಷ್ಟು ಲಾಭ ಗಳಿಸ್ತಾರೆ, ಎಷ್ಟು ನಮಗೆ ಡಿವಿಡೆಂಡ್ ಸಿಗ್ತದೆ. ಇದು ನನ್ನಂತಹ ಗ್ರಾಹಕರು ಬಯಸುವುದು. ಲೂಯಿಸ್ ಲೋಬೋ ಬಯಸುವುದು ನಮಗೆ ಡೆಪಾಸಿಟ್ ಎಷ್ಟು ಬರ್ತದೆ, ನಾವು ಕೊಟ್ಟ ದುಡ್ಡು ರಿಕವರಿ ಎಷ್ಟಾಗ್ತದೆ, ಇದು ಅವರು ಬಯಸುವಂಥದ್ದು. ಸಹಕಾರಿ ಅಂದರೆ ಹಿಂದಿನ ಸಹಕಾರಿ ಮಂತ್ರಿಯಾದಂಥ ರಾಜಣ್ಣ ಅವರು ಒಮ್ಮೆ ವಿಧಾನ ಪರಿಷತ್ನಲ್ಲಿ ಹೇಳಿದರು, ನಾವು ಈ ಕೋಆಪರೇಟಿವ್ ಆ್ಯಕ್ಟನ್ನು ಸ್ವಲ್ಪ ಸರ್ಕಾರದ ಅಧೀನಕ್ಕೆ ತಗೊಳ್ಬೇಕು ಅಂತ ಸರ್ಕಾರ ಇತ್ತೀಚೆಗೆ ಪ್ರಯತ್ನ ಮಾಡ್ತಾ ಇದೆ. ಕೋಆಪರೇಟಿವ್ ಸೆಕ್ಷನ್ ಅಂತ ಹೇಳಿದರೆ ನೀವು ಪಾಲು ಬಂಡವಾಳ ಹಾಕುವುದು, ಆಡಳಿತ ಮಂಡಳಿ ನೇಮಕ ಮಾಡುವುದು, ಅವರು ನಿಮ್ಮ ದುಡ್ಡನ್ನು ಜನರಿಗೆ ವಿತರಿಸಿ, ಅವಶ್ಯಕತೆ ಇದ್ದವರಿಗೆ ವಿತರಿಸಿ, ಅವರಿಂದ ಲಾಭವನ್ನು ತೆಗೆದು ಮತ್ತೆ ಆ ಲಾಭವನ್ನು ಸದಸ್ಯರಿಗೆ ಕೊಡುವಂಥದ್ದೇ ಕೋಆಪರೇಟಿವ್ ಸೊಸೈಟಿ. ನಾನು ಸುಮಾರು 15 ವರ್ಷದಿಂದ ಒಂದು ಬ್ಯಾಂಕಿನ ಅಧ್ಯಕ್ಷನಾಗಿದ್ದೇನೆ. ಕೋಆಪರೇಟಿವ್ ಸೊಸೈಟಿಯ ಮುಖ್ಯ ಉದ್ದೇಶ ಜನರಲ್ಲಿ ಆರ್ಥಿಕ ಸಂಪನ್ಮೂಲವನ್ನು ಹೆಚ್ಚಿಸುವುದು ಮತ್ತು ಜನರಿಗೆ ಯಾವಾಗ ಬೇಕೋ ಆಗ ಹೋಗಿ ನನ್ನ ಬ್ಯಾಂಕು, ನನ್ನ ಕೋಆಪರೇಟಿವ್ ಸೊಸೈಟಿ ಅಂತೇಳಿ ಹೆಚ್ಚು ಕಾಗದ ಪತ್ರಗಳ ವ್ಯವಹಾರ ಇಲ್ಲದೆ ದುಡ್ಡನ್ನು ತಂದು ಅದರ ಮೂಲಕ ಸಂಪಾದನೆ ಮಾಡಿ ಕೊಟ್ಟ ದುಡ್ಡನ್ನು ಬಡ್ಡಿ ಸಮೇತವಾಗಿ ಹಿಂದಕ್ಕೆ ಕಟ್ಟುವಂತಹದ್ದು ಜನರಿಗೋಸ್ಕರನೇ ಒಂದು ಬ್ಯಾಂಕು ಅಂತ ಮಾಡಿರ್ತಕ್ಕಂಥದ್ದು ಕೋಆಪರೇಟಿವ್ ಸೊಸೈಟಿಯ ಮೂಲಕ. ಇವತ್ತು ಕೋಆಪರೇಟಿವ್ ಸೊಸೈಟಿಗಳು ಎಷ್ಟು ಸಶಕ್ತರಾಗಿದ್ದೇವೆ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ಬ್ಯಾಂಕುಗಳ ವ್ಯವಹಾರಕ್ಕೆ ಹೋಗುವುದಕ್ಕಿಂತಲೂ ಸೊಸೈಟಿಗೆ ಹೋದರೆ ನಮಗೆ ಹೆಚ್ಚು ಲಾಭ ಇದೆ.
ನಾವು ಬಯಸಿದ ಸಂದರ್ಭದಲ್ಲಿ ಅಲ್ಲಿ ಹೋಗಿ ದುಡ್ಡನ್ನು ತಂದು ನನ್ನ ವ್ಯಾಪಾರವನ್ನು ನಾನು ಮಾಡಿಕೊಳ್ಬಹುದು, ನನ್ನ ಅವಶ್ಯಕತೆಗಳನ್ನು ಪೂರೈಸಬಹುದು, ನನಗೆ ಬೇಕಾದಂಥ ಎಲ್ಲ ಬೇಕು ಬೇಡಗಳನ್ನು ಪೂರೈಸಲಿಕ್ಕೆ ಕೋಆಪರೇಟಿವ್ ಸೊಸೈಟಿಗಳು ನಮಗೆ ಆಧಾರ ಆಗ್ತದೆ ಅಂತ ಹೇಳುವಂಥದ್ದು ಕೋಆಪರೇಟಿವ್ ಸೊಸೈಟಿಯ ಪ್ರಮುಖವಾದಂಥ ಉದ್ದೇಶ. ನಾವು ಇವತ್ತು ಆರ್ಥಿಕವಾಗಿ ಜನರಿಗೆ ಸಂಕಷ್ಟಗಳಿರ್ತವೆ. ಯಾವಾಗ ಒಂದು ಕೋಆಪರೇಟಿವ್ ಸೊಸೈಟಿ ಅಥವಾ ಕೋಆಪರೇಟಿವ್ ಬ್ಯಾಂಕ್ ಹೆಚ್ಚು ಜನಪರವಾಗಿರ್ತದೆ, ಆವಾಗ ಜನರ ಮುಖದಲ್ಲಿ ನಗುವನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಕೋಆಪರೇಟಿವ್ ಸೊಸೈಟಿಗಳು ಹುಟ್ಟಿದ್ದು ರೈತರಿಗೋಸ್ಕರ, ರೈತರಿಗೆ, ಕೃಷಿಕರಿಗೆ, ಉದ್ಯಮಿಗಳಿಗೆ ಸಹಾಯವನ್ನು ಮಾಡೋದು. ದೊಡ್ಡ ಉದ್ಯಮಿದಾರರಿಗೆ ಕೋಆಪರೇಟಿವ್ ಸೊಸೈಟಿಯ ಸಂಪರ್ಕ ಬೇಕಾಗಿರುವುದಿಲ್ಲ. ಆದರೆ ಚಿಕ್ಕ ಚಿಕ್ಕ ವ್ಯವಹಾರ ಮಾಡೋದು, ಬೆಳಿಗ್ಗೆ ಮೀನು ಖರೀದಿ ಮಾಡುವುದು, ಮಧ್ಯಾಹ್ನ ಮೀನು ಮಾರುವುದು, ಸಂಜೆ ಬಂದಂಥ ಲಾಭಾಂಶವನ್ನು ಸೊಸೈಟಿಗೆ ಕೊಡುವುದು ಮತ್ತು ತನ್ನ ಕುಟುಂಬವನ್ನು ಸಾಕಣೆ ಮಾಡುವುದು, ತನ್ನ ಕುಟುಂಬದ ವ್ಯವಹಾರವನ್ನು ನೋಡಿಕೊಳ್ಳುವುದು. ಹಾಗಾಗಿ ಇವತ್ತು ಕೋಆಪರೇಟಿವ್ ಸೊಸೈಟಿಗಳ ಪಾತ್ರ ಆರ್ಥಿಕ ಸಂಪನ್ಮೂಲವನ್ನು ಹೆಚ್ಚಿಸಲಿಕ್ಕೆ ಮತ್ತು ಜನರ ಮುಖದಲ್ಲಿ ನಗುವನ್ನು ಕಾಣಲಿಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಸಾಧ್ಯ ಆಗಿದೆ ಅಂತೇಳಿ ನಿಮ್ಮಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾವಾಗ ಕೋಆಪರೇಟಿವ್ ಸೊಸೈಟಿಗಳು ಬಲಿಷ್ಠವಾಗಿ, ಪ್ರಾಮಾಣಿಕವಾಗಿ, ಜನಪರವಾಗಿ ಸಮಾಜದಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತದೋ ಅಲ್ಲಿ ಸಮಾಜ ಬೆಳೆದಿದೆ ಅಂತ ಅರ್ಥ. ಇವತ್ತು ಸಮಾಜದಲ್ಲಿ ಜನರಿಗೆ ಬಹಳಷ್ಟು ತೊಂದರೆಗಳಿದ್ದಾವೆ. ಆರ್ಥಿಕವಾಗಿ ಸಂಪನ್ಮೂಲ ಇಲ್ಲದೆ ಬಹಳಷ್ಟು ಜನ ಇವತ್ತು ತನ್ನದೇ ಆದ ತೊಂದರೆಯನ್ನ ಅನುಭವಿಸ್ತಾ ಇರ್ತಾರೆ. ನಾವು ದಿನ ಪತ್ರಿಕೆಯಲ್ಲಿ ಓದ್ತೇವೆ, ಅವನು ಹಗ್ಗ ತಗೊಂಡ, ನೇಣುಗೆ ಬಲಿಯಾದರು, ಅವರು ಬಾವಿಗೆ ಹಾರಿದ್ರು, ಮಗಳನ್ನು ತಾಯಿಯನ್ನು ಇಬ್ಬರೂ ಹೋಗಿ ನಿನ್ನೆ ಮೊನ್ನೆ ನಾನು ಓದ್ತಾ ಇದ್ದೆ, ಆತ್ಮಹತ್ಯೆ ಮಾಡಿಕೊಂಡ್ರು. ಮೋಸ್ಟ್ ಆಫ್ the cases ಏನು ಬರ್ತದೆ ಅಂತ ಹೇಳಿದ್ರೆ ಆರ್ಥಿಕ ಸಂಕಷ್ಟವನ್ನ ಬಲಿಯಾಗುವಂತಹದ್ದು. ತನ್ನದಾದಂಥ ಪಾತ್ರವನ್ನು ವಹಿಸಿ ಸುಮಾರು ಈ ಕೋಆಪರೇಟಿವ್ ಸೊಸೈಟಿಯಲ್ಲಿ 7,446 ಸದಸ್ಯರಿದ್ದಾರೆ ಅಂತ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. 746 ಸದಸ್ಯರು, 7,446 ಸದಸ್ಯರು ಕೂಡ ಈ ಒಂದು ಕೋಆಪರೇಟಿವ್ ಸೊಸೈಟಿಯ ಮೇಲೆ ತಮ್ಮ ಭಾರವನ್ನು ಹಾಕಿದ್ದಾರೆ, ತಮ್ಮ ಸದಸ್ಯತ್ವವನ್ನು ಪಡೆದಿದ್ದಾರೆ, ತಮ್ಮ ಡೆಪಾಸಿಟ್ ಅನ್ನು ಕೊಟ್ಟಿದ್ದಾರೆ, ತಮ್ಮ ಸಂಪನ್ಮೂಲಗಳನ್ನು ಇಲ್ಲಿಟ್ಟು ಈ ಸಂಪನ್ಮೂಲಗಳನ್ನು ಸರಿಯಾಗಿ ಮ್ಯಾನೇಜ್ಮೆಂಟ್ ಮಾಡಿ ಬಳಕೆ ಮಾಡಬೇಕು ಅಂತೇಳಿ ದೊಡ್ಡ ಗ್ಯಾಲಕ್ಸಿ ಆಫ್ ಕೋಆಪರೇಟಿವ್ ಡೈರೆಕ್ಟರ್ಸ್ಗಳನ್ನ ಆಯ್ಕೆ ಮಾಡಿದ್ದಾರೆ. ಅವರ ಜವಾಬ್ದಾರಿ ಇವತ್ತು, ಬೋರ್ಡ್ ಆಫ್ ಡೈರೆಕ್ಟರ್ಸ್ನ ಜವಾಬ್ದಾರಿ ಇವತ್ತು ಅತ್ಯಂತ ಹೆಚ್ಚಾಗಿದೆ. ಇವತ್ತು ಕೋಆಪರೇಟಿವ್ ಸೊಸೈಟಿಗಳಲ್ಲಿ ನಾವು ಮೊನ್ನೆ ಮೊನ್ನೆ ಒಂದು ಕಾನೂನನ್ನು ಪಾಸ್ ಮಾಡಿದ್ದೇವೆ. ಸೌಹಾರ್ದ ಕೋಆಪರೇಟಿವ್ ಸೊಸೈಟಿಗಳ ಕಾನೂನಿನಲ್ಲಿ ಬದಲಾವಣೆ ಮಾಡಿ ಎಲ್ಲ ಕೋಆಪರೇಟಿವ್ ಡೈರೆಕ್ಟರ್ಗಳು ತಮ್ಮ ಪ್ರಾಪರ್ಟಿ ಅಂಡ್ ಅಸೆಟ್ಸ್ ಎಷ್ಟಿದೆ, ತನ್ನಲ್ಲಿ ಎಷ್ಟು ಆಸ್ತಿ ಇದೆ ಅಂತೇಳಿ ಪ್ರತಿ ವರ್ಷ ಡೈರೆಕ್ಟರ್ ಆಗಬೇಕಾದ್ರೆ ಅವರು ಘೋಷಣೆ ಮಾಡಬೇಕು ಅಂತೇಳುವ ಕಾನೂನನ್ನು ತಂದಿದ್ದೇವೆ. ಯಾಕೆ ತಂದಿದ್ದೇವೆ ಅಂದರೆ, ಕೋಆಪರೇಟಿವ್ ಸೊಸೈಟಿಯ ಡೈರೆಕ್ಟರ್ ಆದವನು ತನ್ನ ಸಮಾಜದಲ್ಲಿ ತನ್ನ ಗಳಿಕೆಯ ಬಗ್ಗೆ ಇತರರಿಗೆ ಜವಾಬ್ದಾರಿಯನ್ನು ಕೊಡಬೇಕಾಗತ್ತೆ, ಹೊಣೆಗಾರಿಕೆ ಇರಬೇಕಾಗತ್ತೆ, ಅವನ ರೆಸ್ಪಾನ್ಸಿಬಿಲಿಟಿ ಇರಬೇಕಾಗತ್ತೆ. ಸಮಾಜದ ಜೊತೆ ಅವನು ಕೂಡ ಆಸ್ ಎ ಪಬ್ಲಿಕ್ ಸರ್ವೆಂಟ್ ಆಗಿ ಅವನು ಕೆಲಸ ಮಾಡಬೇಕಾಗ್ತದೆ ಅಂತೇಳುವ ಉದ್ದೇಶದಿಂದ ನಾವು ಕಾನೂನನ್ನು ಸಮರ್ಪಕವಾಗಿ ಬದಲಾವಣೆ ಮಾಡಿದ್ದೇವೆ.
ಕೊಂಡಿರುವಂತವರು ಇವರು ನಮ್ಮ ನಾಯಕರು ಸನ್ಮಾನ್ಯ ಐವನ್ ಡಿಸೋಜ್ ರವರು. ಉಡುಪಿ ಹಾಗೆಯೇ ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ದೊಡ್ಡ ಸಂಖ್ಯೆಯಲ್ಲಿ ಮುಖ್ಯಮಂತ್ರಿ ಪರಿಹಾರ ನೆರವನ್ನು ಹಗಲಿರುಳು ಹೋರಾಟ ಮಾಡಿದಂತವರು. ಅತ್ಯಂತ ಹೆಮ್ಮೆ ಪಡುತ್ತಿದ್ದೇವೆ. ಇಂದಿನ ಈ ಮಹಾಸಭೆಯನ್ನು ಉದ್ಘಾಟಿಸಿದ್ದೀರಾ.